Praise the Lord. ದೇವರಿಗೆ ಸ್ತೋತ್ರವಾಗಿರಲಿ. ಈ ದಿನದ ದೇವರ ವಾಗ್ದಾನವು ಒಂದನೆಯ ಪೂರ್ವಕಾಲ ವೃತ್ತಾಂತ 19ನೆಯ ಅಧ್ಯಾಯ 12ನೆಯ ವಚನದಲ್ಲಿ, ನಾನು ನಿನ್ನ ಸಹಾಯಕ್ಕೆ ಬರುವೆನು, ಧೈರ್ಯದಿಂದಿರು. ಆಮೇನ್. ಹೌದು ಪ್ರಿಯ ಸಹೋದರರೇ, ನಿನ್ನ ದೇವರಾದ ಯೆಹೋವನೇ ಹೇಳುವನು, ನಾನು ನಿನ್ನ ಸಹಾಯಕ್ಕೆ ಬರುವೆನು, ಧೈರ್ಯದಿಂದಿರು ಎಂದು. ಪ್ರಿಯ ದೇವಜನರೇ, ಈ ಲೋಕದ ಜನರು ನಿನಗೆ ಸಹಾಯ ಮಾಡುತ್ತಾರೆಂದು ಧೈರ್ಯದಿಂದಿರಬೇಡ. ನನ್ನವರೇ ನನಗಿದ್ದಾರೆ ಎಂದು ಸಂತೋಷ ಪಡಬೇಡ. ಏಕೆಂದರೆ ಅವರ್ಯಾರು ನಿನಗೆ ನಿನ್ನ ಹತ್ತಿರಕ್ಕೆ ಬಾರರು. ಆದರೆ ನಿನ್ನ ಸದಮಲ ಸ್ವಾಮಿಯಾದ ಯೆಹೋವನೇ ನೀನು ಸೋತು ಹೋದ ಸಮಯದಲ್ಲಿ ನಿನ್ನ ಹತ್ತಿರವಿದ್ದು ನಿನಗೆ ಸಹಾಯ ಮಾಡುವನು. ನೀನು ಅನಾಥನಾಗಿದ್ದಾಗ ನಿನ್ನನ್ನು ನಾನು ಅನಾಥನಾಗಿ ಬಿಡುವುದಿಲ್ಲ ಎಂದು ತನ್ನ ಎದೆಗೆ ಅಪ್ಪಿಕೊಂಡವನು. ಅದಾದ್ದರಿಂದ ಸಂತೋಷ ಪಡುವುದಾದರೆ ನಿನ್ನ ದೇವರಾದ ಯೆಹೋವನಲ್ಲೇ ಸಂತೋಷ ಪಡು, ಏಕೆಂದರೆ ಆತನಲ್ಲೇ ಸಂಪೂರ್ಣವಾದ ಸಂತೋಷವಿದೆ. ಆಮೇನ್. ಹೌದು ಪ್ರಿಯ ಸಹೋದರರೇ, ದೇವರು ವಾಗ್ದಾನ ಮಾಡಿದಂತೆ ನಿನ್ನ ಸಹಾಯಕ್ಕೆ ಬರುವನು. ಪ್ರಿಯ ಸಹೋದರರೇ, ನನ್ನ ಕಷ್ಟ ಕಾಲದ ಸಮಯದಲ್ಲಿ ನನಗೆ ಯಾರೂ ಇಲ್ಲವೆಂದು ಚಿಂತಿಸಬೇಡಿರಿ. ನನ್ನ ಬಡತನದಲ್ಲಿ ನನಗೆ ಸಹಾಯ ಮಾಡುವವರು ಯಾರೂ ಇಲ್ಲವೆಂದು ಯೋಚಿಸಬೇಡಿರಿ. ನಿನ್ನ ದೇವರೇ ನಿಮಗಿದ್ದಾನೆ. ನೀವು ಆರಾಧಿಸುವ ನಿನ್ನ ವಿಮೋಚಕನೇ ನಿಮಗೆ ಸಹಾಯ ಮಾಡುತ್ತಾನೆ. ಧೈರ್ಯದಿಂದಿರು, ಏಕೆಂದರೆ ನಿನ್ನ ಕಷ್ಟದ ಸಮಯದಲ್ಲಿ ನಿನಗೆ ವಿಶೇಷ ಸಹಾಯಕನಾಗಿದ್ದಾನೆ. ನೀನು ಯಾವ ಶೋಧನೆಗೂ ಹೆದರಬೇಡಿರಿ, ಆತನೇ ನಿನಗೆ ಸಹಾಯ ಮಾಡುತ್ತಾನೆ. ನೀನು ಯಾವುದಕ್ಕೂ ಅಂಜಬೇಡ. ಹೌದು ಪ್ರಿಯ ದೇವ ಜನರೇ, ನಿನ್ನ ದೇವರೇ ನಿನಗೆ ಸಹಾಯ ಮಾಡುತ್ತಾನೆ. ಧೈರ್ಯದಿಂದಿರು. ದೇವರು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಆಶೀರ್ವದಿಸಲಿ. ಆಮೇನ್.